ನೀವು ನೋಡ್ತಿದ್ದೀರಾ SJ Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ ಸಣ್ಣ ಅಥವಾ ಅತಿ ಸಣ್ಣ ರೈತ ಹಿಡುವಳಿದಾರ ಪ್ರಮಾಣ ಪತ್ರ ಅರ್ಜಿ ಹಾಕುವುದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಅರ್ಜಿ ಹಾಕಿದ್ಮೇಲೆ ಏನೆಲ್ಲ ಪ್ರೊಸೆಸ್ ಇರುತ್ತೆ ಎಲ್ಲ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಿಮ್ಮ PC ಅಥವಾ ಲ್ಯಾಪ್ಟಾಪ್ ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಭೂಮಿ I wallet service login ಮಾಡ್ಕೊಳ್ಳಿ. ಭೂಮಿ I wallet service register ಆಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ. ವಿಡಿಯೋ ನೋಡಿ ರಿಜಿಸ್ಟರ್ ಆಗಿ ಲಾಗಿನ್ ಮಾಡ್ಕೊಳ್ಳಿ. ನಾಡ ಕಚೇರಿ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. 4.0 ವರ್ಷನ್ ಓಪನ್ ಆಗಿದೆ. ನೀವು ರಿಕ್ವೆಸ್ಟ್ ಅಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಡಿ. ಪಾಪಪ್ ನ ಓಕೆ ಅಂತ ಕೊಡಿ. 5.0 ವರ್ಷನ್ ಓಪನ್ ಆಗಿದೆ. ಹೊಸ ವಿನಂತಿಗೆ ಹೋಗಿ ಕೃಷಿ ಸೇವೆಗಳು ಕೆಳಗಡೆ ಬನ್ನಿ. ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರ ಪ್ರಮಾಣ ಪತ್ರ ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ತೋರಿಸಿದೆ. ಪಡಿತರ ಚೀಟಿ ಇದು ಆಪ್ಷನಲ್ಲು, ಎಪಿಕ್ ಇದು ಆಪ್ಷನಲ್ಲು, ಬಟ್ ಎಲ್ಲ ಆಗಬೇಕು ಫ್ರೆಂಡ್ಸ್, ರಿಜೆಕ್ಟ್ ಆಗಬಾರ್ದು ಅಂದರೆ. ಎಪಿಕ್, ವೋಟರ್ ID, ಗುರುತಿನ ಚೀಟಿ, ಪಹಣಿ ಪ್ರತಿ, ವಿಳಾಸ ಪುರಾವೆ, ಐದು ಡಾಕ್ಯುಮೆಂಟ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. 200 KB ಮಾಡಿ ಇಟ್ಕೊಂಡಿರಬೇಕು. 200 KB ಮಾಡೋದು ಗೊತ್ತಾಗಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಅದು ನೋಡಿಕೊಂಡು 200 KB ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನದು ಅಂತ ಕೊಡಿ. ನೇಮ್ ಆಸ್ ಪರ್ ಆಧಾರ್ ಅಂತ ಇದೆಯಲ್ಲ, ಅದು ಕನ್ನಡ ಅಂತ. ಕನ್ನಡದಲ್ಲಿ ಕಸ್ಟಮರ್ ನೇಮ್ ಹೇಗಿದೆಯೋ ಅಲ್ಲಿ ಎಂಟರ್ ಮಾಡಿ. ಕೆಳಗಡೆ ಆಧಾರ್ ನಂಬರ್ ಹಾಕಿ. ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆಯಲ್ಲ, ಅದನ್ನು ಚೆಕ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ನೋಡಿ, ಈ ಥರ ಬಂದಿದೆ. ಇಲ್ಲಿ ಜಿಲ್ಲೆ ಹಾಕಿ, ಇಲ್ಲಿ ತಾಲೂಕು ಹೆಸರು ತಾಲೂಕು ಹಾಕಿ, ಹೋಬಳಿ ಹಾಕಿ, ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಅರ್ಜಿದಾರರ ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ತಂದೆ ಹೆಸರಿದ್ರೆ ಬಿನ್ ಅಂತ ಹಾಕಿ, ಗಂಡನ ಹೆಸರಿದ್ರೆ ಗೋಮ್ ಅಂತ ಹಾಕಿ. ನೆಕ್ಸ್ಟು ತಾಯಿ ಹೆಸರು ಹಾಕಿ. ಈ ಮೂರು ಕಾಲಮಲ್ಲೂ ವಿಳಾಸ ಹಾಕಿ ಫ್ರೆಂಡ್ಸ್. ನೆಕ್ಸ್ಟ್ ಪಿನ್ ಕೋಡ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, OTP ಕಳುಹಿಸಿ ಮೇಲೆ ಕ್ಲಿಕ್ ಮಾಡಿ. ಬಂದಂಥ OTPನ ಇಲ್ಲಿ ಎಂಟರ್ ಮಾಡಿ. OTP ಹಾಕಿ ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿ. OTP verified successful ಅಂತ ಬಂತು. ನೆಕ್ಸ್ಟು ಇಮೇಲ್ ಹಾಕಿ OTP ಕಳುಹಿಸಿ ಕೊಡಿ. ಇಮೇಲ್ಗೆ ಬಂದಂಥ OTPನ ಅಲ್ಲಿ ಎಂಟರ್ ಮಾಡ್ಕೊಳ್ಳಿ. ಪರಿಶೀಲಿಸಿಕೊಳ್ಳಿ. ನಿಮ್ಮ ಪ್ರಮಾಣ ಪತ್ರ ಡಿಜಿಲಾಕರ್ಗೆ ತಳ್ಳಲು ನೀವು ಬಯಸುವಿರಾ? ಹೌದು ಅಂತ ಕೊಡಿ. ಪ್ರಮಾಣ ಪತ್ರ ವಿತರಣಾ ಇನ್ ಪರ್ಸನ್ ಅಂತ ಕೊಡಿ. ಮುಂದಿನದ್ದು ನೋಡಿ, ಈ ಥರ ಬಂದಿದೆ. ಇದು ಫ್ರೂಟ್ ಕುಟುಂಬದ ವಾರ್ಷಿಕ ಆದಾಯ ಹಾಕಿ.
ಉದ್ದೇಶ ಸಾಲ ಅಥವಾ ಸಹಾಯಧನ ಮತ್ತು ತರಬೇತಿ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಾಲ ಏನಾದರೂ ಬೇಕು, ಸರ್ಕಾರ ಸೌಲಭ್ಯ ಬೇಕು ಅಂದರೆ. ಇದರಲ್ಲಿ ಸ್ಮಾಲ್ ಫಾರ್ಮರ್ ಮತ್ತು ಮಾರ್ಜಿನಲ್ ಫಾರ್ಮರ್ ಅಂದರೆ ಅತಿ ಸಣ್ಣ ರೈತದಲ್ಲಿ ಯಾರು ಬರ್ತಾರಪ್ಪ ಅಂದರೆ 0.5 ಎಕರೆ ಅಂದರೆ 2.5 ಎಕರೆಗಿಂತ ಕಡಿಮೆ ಇರೋರು ಅತಿ ಸಣ್ಣ ರೈತ ಆಗ್ತಾರೆ. 2.5 ಎಕರೆಯಿಂದ ಮೇಲಿದ್ದು 4 ಎಕರೆ ಒಳಗಡೆ ಇದ್ರೆ ಅವರು ಸ್ಮಾಲ್ ಫಾರ್ಮರ್ ಆಗ್ತಾರೆ, ಅಂದರೆ ಸಣ್ಣ ರೈತ ಆಗ್ತಾರೆ. ಅಂದರೆ 2.5 ಎಕರೆ ಕೆಳಗಡೆ ಇರೋರು ಅತಿ ಸಣ್ಣ ರೈತ, 2 ಎಕರೆಯಿಂದ ಮೇಲಿದ್ದು 4 ಎಕರೆ ಒಳಗಡೆ ಇದ್ರೆ ಅವರು ಸಣ್ಣ ರೈತ. ನೆಕ್ಸ್ಟ್ ಬನ್ನಿ, ಫ್ರೂಟ್ಸ್ ಅಲ್ಲಿ ಇವೆಲ್ಲ ಡಾಟಾ ಇತ್ತು, ಖಾತಾ ಸಂಖ್ಯೆ ಮಾತ್ರ ಇರಲ್ಲ, ಅದನ್ನ ನಾವು ಹೇಗೆ ತೆಗಿಬೇಕಂತ ಹೇಳ್ತೀನಿ. ಡೌನ್ಲೋಡ್ ಮಾಡಿ ಮೇಲೆ ಕ್ಲಿಕ್ ಮಾಡಿ, ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರೆಂಟ್ ಇಯರು, ಡಿಸ್ಟಿಕ್, ತಾಲೂಕು, ಹೋಬಳಿ, ಗ್ರಾಮ, ವಿಲೇಜ್, ಹೋಬಳಿ, ವಿಲೇಜು, ಸರ್ವೆ ನಂಬರು, ಸರ್ನಾಕು ಇಸ್ಸ ಎಲ್ಲ ಹಾಕಿ ಪೇಜ್ ಡೀಟೇಲ್ಸ್ ಕೊಡಿ. ಇಲ್ಲಿ ನೋಡಿ ಖಾತಾ ನಂಬರ್ ಅಂತಿದೆ, ಓನರ್ ಹೆಸರು, ಎಕರೆ, ಖಾತಾ ನಂಬರ್ ಅಂತಿದೆಯಲ್ಲ, ಅದೇ ಖಾತಾ ನಂಬರ್ ಫ್ರೆಂಡ್ಸ್. 1 ಅಂತಿದೆಯಲ್ಲ, 01 ಅಂತ ಹಾಕಿ. ಎಲ್ಲ ಡಾಟಾ ಅದೇ ಬಂದಿದೆ. ಕುಷ್ಟಿ ಅಂದರೆ ಒಣಭೂಮಿ, ತರಿ ಅಂದರೆ ಗದ್ದೆಗಳು ಅಥವಾ ನೀರಾವರಿ, ಬಾಗಾಯತ್ ಅಂದರೆ ತೋಟ. ಕುಷ್ಟಿ ಇರೋದ್ರಿಂದ ಕುಷ್ಟಿ ಅಂತ ಹಾಕ್ತಿದ್ದೀನಿ. ಸೇರಿಸಿ ಕೊಡಿ. ಇದು ಫ್ರೂಟಲ್ಲಿ ಸೇವ್ ಆಯಿತು, ಆ್ಯಡ್ ಸಕ್ಸಸ್ಫುಲ್ ಅಂತ ಬಂತು. ಇವಾಗ ಭೂಮಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಫ್ರೂಟಲ್ಲಿ ಟಿಕ್ ಮಾರ್ಕ್ ಇತ್ತು, ಇವಾಗ ಭೂಮಿಯಲ್ಲಿ ಹೋಗಿದೆ. ಭೂಮಿಯಲ್ಲಿರೋದು ಎಲ್ಲ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟು ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಮೀಕ್ಷೆ ಸಂಖ್ಯೆ ಅಂದರೆ ಸರ್ವೆ ನಂಬರ್ ಹಾಕಿ ಫ್ರೆಂಡ್ಸ್, ಪಹಣಿಲಿ ಇರೋದು ನೋಡಿಕೊಂಡು ಸರ್ವೆ ನಂಬರ್ ಹಾಕಿ. ನೆಕ್ಸ್ಟ್ ಬಾಕ್ಸಲ್ಲಿ ಇಸ್ಸ ಹಾಕಿ, ಸರ್ವೆ ನಂಬರ್ ಎಷ್ಟಿದೆ ನೋಡಿ. ಖಾತಾ ಸಂಖ್ಯೆ ಅಂದರೆ ಆಗಲೇ ಹೇಳಿದ್ನಲ್ಲ, ಅಲ್ಲಿ ಪಹಣಿಲಿ ಪ್ರದೇಶ ಅಂದರೆ ಎಷ್ಟು ಎಕರೆ, ಎಷ್ಟು ಗುಂಟ, ಎಷ್ಟು ಎಫ್ ಗುಂಟ ಅಂತಿದೆ, ಅದನ್ನು ನೋಡ್ಕೊಂಡು ಹಾಕಿ. ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ ಅಂತ ಅದನ್ನು ನೋಡಿಕೊಂಡು ಅಲ್ಲಿ ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ ಅಂತ ಹಾಕಿ. ಅದು ಎಫ್ ಗುಂಟ ಇರಲ್ಲ, ಆ್ಯಕ್ಚುಲಿ ಜಾಸ್ತಿ ಅನ್ನೋದು 0 ಅಂತ ಹಾಕಿ. ಇದು ಕುಷ್ಟಿ ಅಂತ ಕೊಡಿ. ನೋಡಿ, ಸಿಂಗಲ್ ಓನರ್ ಡಬಲ್ ಓನರ್ ಅಂತ ಕೇಳ್ತಿದೆ, ಸಿಂಗಲ್ ಓನರ್ ಅಂತ ಹಾಕಿ. ಸೇರಿಸು ಕೊಡಿ. ಆ್ಯಡ್ ಸಕ್ಸಸ್ಫುಲ್, ಎರಡು ಸಕ್ಸಸ್ಫುಲ್ ಆಗಿ ಆ್ಯಡ್ ಆಯಿತು ನೋಡಿ. ಇಲ್ಲಿ ಎರಡು ಶೋ ಆಗ್ತಿದೆ, ಇದರ ಎರಡು ಶೋ ಆಗಬೇಕು. ಒಂದು ಫ್ರೂಟ್ದು ಡಾಟಾ, ಒಂದು ಭೂಮಿದು ನಾವು ಹಾಕಿರೋ ಡಾಟಾ. ನೋಡಿ, ಗೋ ಟು ಅಪ್ಲೋಡ್ ಮುಂದಿನದೊಂದು ಕೊಟ್ಟರೆ ನೋಡಿ, ಡಾಕ್ಯುಮೆಂಟ್ಸು, ಪಡಿತರ ಚೀಟಿ, ಎಪಿಕ್ಕು, ಗುರುತಿನ ಚೀಟಿ, ಪಹಣಿ, ವಿಳಾಸ ಪುರಾವೆ, ಇದೆಲ್ಲ ಡಾಕ್ಯುಮೆಂಟ್ಸ್ ಬೇಕು. ಮುಂಚಿತವಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ಅಂತ ಹೇಳಿದ್ದೆ. ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನಾನೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದೊಂದಾಗಿ ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬರ್ತಾ ಇದೆ.
ನೋಡಿ, ಎಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಸಕ್ಸಸ್ಫುಲ್ ಅಂತಲೂ ಕೂಡ ಬಂತು. ನೆಕ್ಸ್ಟು ಸಲ್ಲಿಸು ಕೊಡಿ. ನೋಡಿ, ಸ್ಲಿಪ್ ಜನರೇಟ್ ಆಯಿತು. ನೆಕ್ಸ್ಟು ಇ ಸೈನ್ ಇನ್ ಮಾಡಬೇಕು. ಇ ಸೈನ್ ಇನ್ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಎಂಟರ್ your Aadhaar number ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಹಾಕಿ. ಗೆಟ್ OTP ಅಂತ ಕೊಡಿ. ನಿಮ್ಮ ಮೊಬೈಲ್ಗೆ ಬಂದಂತಹ, ಕಸ್ಟಮರ್ಗೆ ಮೊಬೈಲ್ಗೆ ಬಂದಂತಹ OTPನ ಹಾಕಿ. ಸಬ್ಮಿಟ್ ಅಂತ ಕೊಡಿ. ಈ ಸೈನ್ ಇನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಹಣ ಪಾವತಿಸಲು ಮುಂದುವರಿಯಿರಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳೋ ಚೆಕ್ ಬಾಕ್ಸ್ ಇರುತ್ತೆ, ಅದನ್ನು ಓಕೆ ಮಾಡಿ. ಕನ್ಸರ್ನ್ ಇರುತ್ತೆ. I wallet click ಮಾಡ್ಕೊಳ್ಳಿ. ಫೋನ್ಪೇನೂ ಮಾಡ್ಬೋದು. ನಿಮ್ಮ I wallet user ID ಹಾಕಿ ಮೇಲೆ ಇಲ್ಲಿ ಪಾಸ್ವರ್ಡ್ ಹಾಕಿ, ನಂತರ ಕ್ಯಾಪ್ಚಾ ಹಾಕಿ, Login and proceed to pay ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸ್ಲಿಪ್ ಈ ಥರ ಜನರೇಟ್ ಆಗಿದೆ. ಪೇ ಆದಮೇಲೆ ಮುಂದಿನ ಪ್ರೊಸೆಸ್ನ ಹೇಳ್ಕೊಡ್ತೀನಿ. ಇದಕ್ಕಂತಾನೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಆ ವಿಡಿಯೋನ ತಪ್ಪದೆ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.